ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತು ಚವಳಿಕಾಯಿ ಹರಿತಾ ಇದ್ದೀನಿ ಫ್ರೆಂಡ್ಸ್ ಹೊಲದಲ್ಲಿ.
ನೋಡಿ ಫ್ರೆಂಡ್ಸ್, ಹೊಲದಲ್ಲಿ ಚವಳಿಕಾಯಿ ಹರಿತಾ ಇದ್ದೀವಿ.
ನೋಡಿ, ತುಂಬ ಅಂದರೆ ತುಂಬ ಚವಳಿಕಾಯಿ ಆಗಿದೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚವಳಿಕಾಯಿ ಆಗಿದೆ ಫ್ರೆಂಡ್ಸ್.
ಇವಾಗ
ಇದನ್ನೆಲ್ಲ ಹರಿಬೇಕು. ಇವಾಗ ಹರಿದ್ರು ನಮಗೆ ಚವಳಿಕಾಯಿ ಜಾಸ್ತಿ ಆಗುತ್ತೆ ಫ್ರೆಂಡ್ಸ್. ಇದು ಸ್ವಲ್ಪ ಮಾರಬೇಕು ಫ್ರೆಂಡ್ಸ್. ಆದಷ್ಟು ಎಷ್ಟು ಟ್ರೈ ಮಾಡ್ತೀನಿ ಫ್ರೆಂಡ್ಸ್ ಹರಿಯೋಕ್ಕೆ ಅಷ್ಟು. ಬಿಸಿ ಜಾಸ್ತಿ ಇದೆ, ಹಾಗಾಗಿ ಅದು ಸ್ವಲ್ಪ ಸುಂಕಿರುತ್ತೆ. ನೋಡಿ ಫ್ರೆಂಡ್ಸ್, ಅಲ್ಲಿಂದ ಇಲ್ಲಿವರೆಗೆ ಇಷ್ಟು ಚೌಳಿ ಗಿಡ ಇದೆ ನೋಡಿ, ಯಾವ ಥರ ಚೌಳಿಕಾಯಿ ಬಿಟ್ಟಿದೆ ಅಂತ. ತುಂಬ ತುಂಬ ಚೌಳಿಕಾಯಿ ಆಗಿದೆ ಫ್ರೆಂಡ್ಸ್ ಅದು. ನೋಡಿ, ಆಗಲೇ ನಿಮಗೆ ತೋರಿಸಿದೆ ಅಲ್ವಾ, ಅಷ್ಟೆಲ್ಲ ಗಿಡ ಇದೆ ನೋಡಿ. ಈ ಕಡೆ ನೋಡಿ, ಈ ಕಡೆನೂ ಇದೆ ಎಲ್ಲ, ಇಷ್ಟೆಲ್ಲ ಇದೆ. ಇವಾಗೆಲ್ಲ ಹರಿದೆ ಫ್ರೆಂಡ್ಸ್ ಅಷ್ಟು ಚೌಳಿಕಾಯಿ. ನೋಡಿ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗೆ?
ಮಕ್ಕಳ ಜಗಳ ನೋಡಿ ಫ್ರೆಂಡ್ಸ್.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗೆ ಚೆನ್ನಾಗಿರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸ್ವಲ್ಪ ಮಾರಿ ನಮ್ಗೆ ಎಷ್ಟು ಬೇಕಷ್ಟು ಮಾತ್ರ ಇಟ್ಕೊಂಡು ಸೋಸಿದೀವಿ ಫ್ರೆಂಡ್ಸ್ ಅದನ್ನು. ನೋಡಿ ಫ್ರೆಂಡ್ಸ್, ಮನೆಯಲ್ಲಿ ನೈಟ್ ಅಡುಗೆ ಮಾಡ್ತಾ ಇದ್ದೀವಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್.
ಎಗ್ ಬುರ್ಜಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವಲ್ಪ
ಫ್ರೆಂಡ್ಸ್, ಇವಾಗ ಎಗ್ ಬುರ್ಜಿನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್.
ಎಗ್ ಬುರ್ಜಿ ಮತ್ತು ಚಪಾತಿ. ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಳ್ಳೋಣ ಫ್ರೆಂಡ್ಸ್.
ಎಗ್ಗೆ ಎಗ್ ಬುರ್ಜಿಗೆ ಎಷ್ಟು ಜಾಸ್ತಿ ಈರುಳ್ಳಿ ಹಾಕ್ತೀವಿ ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್.
ಎಗ್ ಬುರ್ಜಿಗೆ ಎಷ್ಟು ಈರುಳ್ಳಿ ಆಗುತ್ತೆ ಅಷ್ಟು ಚೆನ್ನಾಗಿರುತ್ತೆ.
ಜಾಸ್ತಿನೇ ಈರುಳ್ಳಿ ಹಾಕೊಂಡು ಮಾಡಿ.
ಎಗ್ ಬುರ್ಜಿ ಮಾಡಿ ಫ್ರೆಂಡ್ಸ್,
ಇದೇ ಥರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್.
ಊಟ ಮಾಡಿ ಮಕ್ಕಳು ಹೋಮ್ವರ್ಕ್ ಮಾಡಿಸ್ಬೇಕು.
ವಿಡಿಯೋನ ಪೂರ್ತಿಯಾಗಿ ನೋಡಿ.
ನೋಡಿ ಫ್ರೆಂಡ್ಸ್, ಎಗ್ ಬುರ್ಜಿ ರೆಡಿ ಆಗಿದೆ ಇವಾಗ. ಇವತ್ತು ಸ್ವಲ್ಪ ಹೊಲಕ್ಕೆ ಹೋಗಿದ್ದೀವಿ ಫ್ರೆಂಡ್ಸ್ ಬಿಸಿಲಲ್ಲಿ. ಡೇ ಯಾವ ಯಾವತ್ತೂ ಬಿಸಿಲಲ್ಲಿ ಹೋಗೋರಿಗೆ ರೂಢಿ ಇರುತ್ತೆ ಫ್ರೆಂಡ್ಸ್. ಯಾವತ್ತೂ ಒಣ ಹೋಗೋಕ್ಕೆ ತುಂಬ ಬಿಸಿಲು ಹಾಗೂ ಬೇಸರವಾಗತ್ತೆ ಫ್ರೆಂಡ್ಸ್.
ತತ್ತಿ ಒಡೆದು ಹಾಕು ಅಂದೆ ಫ್ರೆಂಡ್ಸ್.
ನೋಡು.
ತಗೋ ಇಟ್ಕೊಳ.
ಹೌದು
ಎಗ್ ಬುರ್ಜಿ ರೆಡಿ ಆಯಿತು
ಯಾರ್ದು? ಯಾರು?
ಫ್ರೆಂಡ್ಸ್.
ಫ್ರೆಂಡ್ಸ್. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ
ಯಾರು ಬಿದ್ದೈತ್ ನೋಡಿ.
ರೆಡಿ ಆಯ್ತು
ಫ್ರೆಂಡ್ಸ್. ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನು ಹಂಚ್ಕೊಳ್ತೀನಿ ಫ್ರೆಂಡ್ಸ್.
ನೋಡ್ರಿ. ಇವಾಗ ಚಪಾತಿ ಮಾಡಕತ್ತೀವಿ.
ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ.
ಮುಂಚೆನ ಉಳ್ಳಿ ಮಾಡಿಟ್ಕೊಳ್ಳೋದು.
ಮೂರ್ ಬಿತ್ತ, ಮೂರ್ ಬಿದ್ದೈತಿ.
ಇವಾಗ ಚಪಾತಿ ಮಾಡೋಣ.
ಹಲೋ, ಎಲ್ರು ಹೇಗಿದೆ?
ಮುಂಚೆ ಹುಳ್ಳಿ ಮಾಡಿಟ್ಕೊಂಡೆ.
ಚೆನ್ನಾಗಿದೆ ಅಂತ ಭಾವಿಸ್ತಾ ಇದನ್ನು ಸ್ಟಾರ್ಟ್ ಮಾಡೋಣ ಬನ್ನಿ.
Appu boss,
hi hello friends, ಎಲ್ರು ಇದು ಅಂಗಡಿ ಅಂಗಡಿ ಅಂತ ತಂದಿವ್ರಿ.
ಅವನಿಗೆ ಅಪ್ಪು ಅಂದ್ರೆ ತುಂಬ ಇಷ್ಟ ಫ್ರೆಂಡ್ಸ್.
ಇವನು ಅಪ್ಪು ರೀ.
ಯಾವುದೇ ಅಂಗಡಿಗೆ ಹೋದ್ರು ಅಪ್ಪು ಇದ್ದಿದ್ದು ನೋಟ್ಬುಕ್ ಕೊಡಿ ಅಂತ ಹೇಳಿ ಇಸ್ಕೊಂಡು ಬರ್ತಾನೆ ಅವನು.
ಹಾಯ್ ಫ್ರೆಂಡ್ಸ್, ನಾವು ಅಪ್ಪನ ಬುಕ್ಕ ಬರೆಯಕತ್ತಿದ್ದಾನೆ.
ಚಪಾತಿ ಮಾಡೋಣ ಫ್ರೆಂಡ್ಸ್, ಬೇಗ ಬೇಗ ಹಸುವಾಗಿರ್ತೈತ್ರಿ ಎಲ್ಲರಿಗೂ.
ಫ್ರೆಂಡ್ಸ್, ಚಪಾತಿ ಮಾಡ್ತಾ ಇದ್ದೀವಿ. ಇಲ್ಲಿ ಹಾಗೆ ಮಕ್ಕಳು ಹೋಮ್ವರ್ಕ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಟ್ಯೂಷನ್ನಲ್ಲಿ ಹೋಮ್ವರ್ಕ್ ಹಾಕಿ ಕೊಟ್ಟಿದ್ದಾರೆ, ಅವನಿಗೆ ಮಾಡ್ತಾ ಇದ್ದಾನೆ.
ಬೇಡ ಬೇಡ.
ಚಿಕ್ಕವನು ಟ್ಯೂಷನ್ ಹಚ್ಚಿಲ್ಲ ಅವನಿಗೆ, ಆದರೂ ಹೋಮ್ವರ್ಕ್ ಮಾಡಿ
ನಾಯಿ ಒಂದ ಬಡವನ ಬೂಟ.
ಮಾಡಿ ಇಟ್ಟಿರ್ತಾನೆ ಫ್ರೆಂಡ್ಸ್. ಜಾಸ್ತಿ ಆಟನೇ ಆಡ್ತಾನೆ ಅವನು.
ಹೇಳಕ್ ಮ್ಯಾಲೆಲ್ಲ ಕುತ್ಕೊಂಡು
ಚಪಾತಿ
ರೊಟ್ಟಿ ತಟ್ಟೆ ಹೊಡಿತಾನ.
ಸ್ವಚ್ಛ ಸರಿಯಾಗೈತಿಲ್ಲ?
ಪ್ಲಸ್ ಊಟ ಮಾಡ್ತಾ ಇದ್ದಾರೆ.
ಸ್ವಚ್ಛ ಹಂಗೈತೆ.
ಸೂಪರ್. ಕಾರ್ ಇಟೆ ಹಾಕಿ
ಹ್ಮ್ ಪಲ್ಯ ಹಾಕೋರ.
ಪಲ್ಯ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಬೆಂಡೆಕಾಯಿ ಚಟ್ ಬೆಂಡೆಕಾಯಿ ಚಟ್ನಿ ಹಾಗೂ ಹಾಗಲಕಾಯಿ ಫ್ರೈ ಮಾಡಿದ್ವಿ ಅದನ್ನು ನೋಡಿ ಫ್ರೆಂಡ್ಸ್. ಹಾಗಲಕಾಯಿ ಹುರಿದಿದ್ದೆ ಫ್ರೆಂಡ್ಸ್ ಇದನ್ನು.
ಹಾಗಲಕಾಯಿ ತಂದಿದ್ವಿ ಇದನ್ನ.
ಬೆಂಡೆಕಾಯಿ ಚಟ್ನಿ ಫ್ರೆಂಡ್ಸ್ ಮಿಕ್ಸಿಗೆ ಹಾಕಿದ್ವಿ.
ಬೆಂಡೆಕಾಯಿ ಚಟ್ನಿ ರೀ ಇದು.
Thank you, bye bye.